ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಆರಿ ಬಾಕ್ಸ್ ಫಿಕ್ಸಿಂಗ ಮತ್ತು ಬಟ್ಟೆ ಎಷ್ಟೊಂದು ಸ್ಟಿಚಿಂಗ್ ಬಂದಾವಂತ ತೋರ್ಸಾತೀನಿ ನೋಡಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈ ಸಾರಿದೇನದ ಬ್ಲೌಸು ಆರಿ ವರ್ಕಿಗೆ ಕೊಟ್ಟಾರ, ಅದು ವರ್ಕ್ನು ಕೂಡ ಹಾಕಿ ತೋರಿಸ್ತೇನೆ ನಿಮ್ಗೆ. ಇವೆಲ್ಲ ನೋಡಿರಿ ಬ್ಲೌಸಾಗ ಒಬ್ರದ್ದೇ ಅದಾವು. ಇವು ಮಿನಿಮಮ್ ಹದಿನೇಳರಿಂದ ಇಪ್ಪತ್ತು ಬ್ಲೌಸ್ ಅದಾವು. ಒಬ್ರಿಗೆ ಒಬ್ಬರೇ ಕಸ್ಟಮರ್ದು ಬ್ಲೌಸ್ ಅವೆಲ್ಲ. ಫೋರ್ ಟಕ್ಸ್ ಬ್ಲೌಸ್ ಅದಾವು, ಕಟೋರಿ ಬ್ಲೌಸ್ ಅದಾವು, ಮಿಕ್ಸ್ ಅದಾವು, ಡಿಸೈನ್ಸ್ ಅದೆಲ್ಲ ಹೇಳಿರ್ತಾರೆ. ಇವೆಲ್ಲ ನೋಡಿರಿ, ಇನ್ನೂ ಸಾಕಷ್ಟು ಬ್ಲೌಸ್ಗಳು ಸ್ಟಿಚಿಂಗ್ ಅದಾವು. ಆಮೇಲೆ ಬಟ್ಟೆ ಕೂಡ ಜಾಸ್ತಿ ಬಂದಾವು. ಇದು ಏನದ ಫೇಮಸ್ ಅದಾರ ಒಬ್ಬರು ಡಾಕ್ಟ್ರ. ಅವರು ಡಾಕ್ಟ್ರು ಎಲ್ಲಿ ಹೊಲಿಸಿದ್ರು ಅವರಿಗೆ ಕರೆಕ್ಟ್ ಆಗಿಲ್ಲ ಅಂತ ಬ್ಲೌಸ್ಗಳು ಈ ಸತಿ ನನ್ನ ಕಡೆ ಕೊಟ್ಟಾರ ಅವರು. ಈ ಸತಿ ಯೂಟ್ಯೂಬ್ ನೋಡಿ ನನ್ನ ಕಡೆ ಕೊಟ್ಟಾರ. ಈ ಬ್ಲೌಸ್ಗಳು ಕರೆಕ್ಟ್ ಆದವು ಅಂದರೆ ಇನ್ನೂ ಸಾಕಷ್ಟು ಅದಾವಂತ ಈಗೇ ಒಂದು ಬ್ಯಾಗ್ ಬ್ಲೌಸ್ ಕೊಟ್ಟೋಗ್ಯಾರ ಅವರು. ಸಾರಿ ಪಿಕೋ ಫಾಲ ಬ್ಲೌಸ್ಗಳು ಭಾಳಷ್ಟು ಅದಾವು. ಇವೆಲ್ಲನೂ ಕೂಡ ನಾನು ಸ್ಟಿಚ್ ಮಾಡಿಕೊಡ್ಬೇಕು ಅವರಿಗೆ. ಆಮೇಲೆ ಇವು ಕಡೆ ನೋಡ್ರಿ, ಇವೆಲ್ಲ ಕೂಡ ಬ್ಲೌಸ್ ಪೀಸ್ ಅದಾವು. ಇನ್ನೂ ಯಾವ ಕೂಡ ಸ್ಟಿಚ್ ಮಾಡಿಲ್ಲ, ಎಲ್ಲನೂ ಸ್ಟಿಚ್ ಮಾಡುವುದವು. ಇವರಿಂದ ಆಂಧ್ರದವರು, ಇಲ್ಲಿ ಬಿಜಾಪುರ ಕಡೆ ಇರ್ತಾರಂತವ್ರು, ರೀಸೆಂಟಾಗಿ ಬಂದಾರಂತ. ಅದಕ್ಕೆ ಅವರು ಕೂಡ ಯೂಟ್ಯೂಬ್ ನೋಡೇ ಬಂದಾರೆ. ಇವರು ಆರಿ ವರ್ಕ್ ಬ್ಲೌಸ್ ಕೊಟ್ಟಾರ ಹಾಕಾಕ. ಆಮೇಲೆ ಇವೆಲ್ಲ ಸಿರಿ ಫಾಲ್ ಅದಾವು, ಒಳಗೇನದ ಬ್ಲೌಸ್ಗಳು ಅದಾವು. ಎಲ್ಲ ಬ್ಲೌಸ್ ಪೀಸ್ ತೆಗೆದು ಕಟ್ ಮಾಡಿ ಸಾರಿ ಕುಚ್ಚು ಮತ್ತು ಪಿಕೋ ಫಾಲು ಎಲ್ಲನೂ ಕೊಟ್ಟು ಹೋಗಿದ್ದಾರೆ ಅವ್ರು, ಒಂದೇ ಸೈಡ್ ಆಗ್ತಂತೆ. ಆಮೇಲೆ ಬ್ಲೌಸ್ ಕೂಡ ಎಂಬ್ರಾಯ್ಡ್ರಿ ಕೊಟ್ಟಾರ ಹಾಕಾಕ. ಎಂಬ್ರಾಯ್ಡ್ರಿ ಏನದ. ಆಮೇಲೆ ಡ್ರೆಸ್ ಕೂಡ ಅದಾವೆ ಸ್ಟಿಚಿಂಗ್ ಮಾಡಾಕ. ಇವಿಷ್ಟು ಮಾಡಿಕೊಡ್ರಿ ಮತ್ತು ನಾನು ಡ್ರೆಸ್ ಕೊಟ್ಟು ಹೋಗ್ತೇನೆ ಅಂತ ಹೇಳಾರ. ತುಂಬಾ ಬ್ಲೌಸ್ ಅದಾವು ಸ್ಟಿಚ್ ಮಾಡುವು. ಆಮೇಲೆ ನಾನು ಇದು ತರಿಸಿದ್ದೆ ಫ್ರೆಂಡ್ಸ್, ಆರಿ ಬಾಕ್ಸ್ stand ತರಿಸಿದ್ದೆ. ಆ stand ನಾವು ಯಾವ ರೀತಿ ಫಿಕ್ಸ್ ಮಾಡೋದಂತ ಹೇಳಿ ಈ ವಿಡಿಯೋದಾಗ ತೋರಿಸ್ತೇನೆ. ಆಮೇಲೆ ಯಾರೆಲ್ಲ ಆರಿ ವರ್ಕ್ ಮಾಡ್ತಿರಲ್ಲ, ಈ ಥರ ಒಂದು ಬಾಕ್ಸನ್ನು ತರಿಸಿ ನೋಡಿರಿ, ತುಂಬ ಕಂಫರ್ಟೇಬಲ್ ಆಗಿರ್ತೈತಿ. ಯಾಕಂದ್ರೆ ನಾನು ಇದನ್ನು ಫಿಟ್ಟಿಂಗ್ ಮಾಡಿಸಿ ವರ್ಕ್ ಕೂಡ ಹಾಕಿ ನೋಡಿದೆ, ತುಂಬ ಇಷ್ಟ ಆಯಿತು ನನಗಿದು, ಕಂಫರ್ಟೇಬಲ್ ಐತಿ. ಮತ್ತು ಆರಿ ಸ್ಟ್ಯಾಂಡ ಇದು ನನಗೊಂದು ರೀತಿ ಒಳ್ಳೆಯದು ಅನ್ನಿಸ್ತು. ಮತ್ತು ಮೊದಲಿತ್ತಲ್ಲ ನಂದು ari stand, ಅಂದ್ರೆ ಮ್ಯಾಗ ಹದಿನಾರು ಇಂಚು ಕೆಳಗೆ ಹದಿನೆಂಟು ಇಂಚು ಎರಡೂ ರಿಂಗ್ ಕೂಡ್ತಿದ್ವು ಅದಕ್ಕೆ. ಅದು ari stand ಅನ್ನೋದು ನನಗಷ್ಟು ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ, ಬೆನ್ನು ಅದು ಬರ್ತಿತ್ತು. ಆದರೆ ಇದು ನನಗೆ ಯಾಕೋ ಒಂದು ಸ್ವಲ್ಪ ವರ್ಕ್ ಹಾಕಿ ನೋಡೋಣ ಇಷ್ಟ ಅನ್ನಿಸ್ತು, ಕಂಫರ್ಟೇಬಲ್ನು ಅನ್ನಿಸ್ತು. ಅದಕ್ಕೆ ಇದನ್ನು ನಾನು ತರ್ಸೀನಿ. ಇದನ್ನು ಯಾವ ರೀತಿ ಫಿಕ್ಸ್ ಮಾಡೋದಂತ ನೋಡಿರಿ, ನಮ್ಮ ಮನೆಯವರು ಫಿಕ್ಸ್ ಮಾಡಾತಾರ. ಯಾಕಂದರೆ ಇದು ನನಗಷ್ಟು ಕರೆಕ್ಟ್ ಆಗೋದಿಲ್ಲ ಅನ್ನಿಸ್ತು ಫಿಟ್ ಮಾಡೋಕೆ, ಅದಕ್ಕೆ ನಮ್ಮ ಮನೆಯವರೇ ಫಿಟ್ ಮಾಡಾತಾರ. ಇದು ಟೋಟಲಿ ಲೆಂತ್ ಏನದ ಹದಿಮೂರು ಇಂಚ್ ಅದ. ಇದು ನಾನು ಅಳತೆ ಮಾಡಿ ನೋಡಿದೆ, ಹದಿಮೂರು ಇಂಚ್ ಲೆಂತ್ ನನಗೆ ಕಂಫರ್ಟೇಬಲ್ ಐತಿ. ಇದು ಸೆಟ್ಟಿಂಗ್ ಕೂಡ ಇರ್ತೈತಿ ಇದ್ರೊಳಗೆ. ನೀವು ಎಷ್ಟು ಹೈಟಿಗೆ ಬೇಕಲ್ಲ ಅಷ್ಟು ಹೈಟ್ ನೀವು ಸೆಟ್ಟಿಂಗ್ ಮಾಡ್ಕೋಬೋದು ಕರೆಕ್ಟಾಗಿ ನೋಡಿಕೊಂಡು. ಲಾಸ್ಟ್ ಇದು, ಯಾಕಂದ್ರೆ ಇನ್ನೂ ಎತ್ತರ ಬೇಕಂತಂದ್ರೆ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಆಮೇಲೆ ಇದೇನದಲ್ಲ ಫಿಕ್ಸಿಂಗ್ ಮಾಡೋದು ಅಗದಿ ಟೈಟಾಗಿ ಮಾಡಬೇಕು ನೀವು ಫಿಕ್ಸ. ನೋಡಿರಿ ಈ ರೀತಿ ಬರ್ತೈತಿ ಇದು.
ಇದ್ರ ಮ್ಯಾಗ ಬಟ್ಟೆ ಕೂಡ ಯಾವ ರೀತಿ ಫಿಟ್ ಮಾಡೋದಂತೆ ತೋರಿಸ್ತೀನಿ ಮತ್ತು ಕ್ಲಿಪ್ ಯಾವ ರೀತಿ ಇರ್ತಾವೆ ತೋರಿಸ್ತೀನಿ. ಇದು ಏನದ, ನಾನು ನಮ್ಮ ಮನೆಯವ್ರು ಇದನ್ನು ಕರೆಕ್ಟಾಗಿ ಫಿಟ್ ಮಾಡೋಣ ಅಷ್ಟು ಇದು ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ ಅವತ್ತಟ್ಟಿ ಹೆಚ್ಚು ಕಡಿಮೆ ಆಯ್ತದ. ಮತ್ತೆ ಒಂದು ಕ ಸೈಡ್ ಕಾಲು ಬಿಚ್ಚಿ ಅದನ್ನು ಕರೆಕ್ಟ್ ಮಾಡ್ಕೊಂಡಿವಿ. ಈಗ ನೋಡಿರಿ ಇವೆಲ್ಲ ಕ್ಲಿಪ್ ಅದಾವು. ಕ್ಲಿಪ್ ಏನದ ಒಂದು ಬಾಕ್ಸ್ ಒಳಗೆ ಹನ್ನೆರಡು ಇರ್ತಾವೆ. ಟೋಟಲಿ ಎರಡು ಬಾಕ್ಸ್ ಅಂದ್ರೆ ಇಪ್ಪತ್ನಾಲ್ಕು ಕ್ಲಿಪ್ಸ್ ಅದಾವು. ಇವು ಕ್ಲಿಪ್ ಏನದ ಯಾ ಕರೆಕ್ಟ್ ಅಗದಿ ಗ್ರಿಪ್ಪಾಗಿ ಕೂಡ್ತಾವೆ ಬಟ್ಟೆಗೆ ಮತ್ತು ಸ್ಟ್ಯಾಂಡಿಗೆ, ಒಂಚೂರು ಕೂಡ ಸರಿದಾಡಂಗಿಲ್ಲ ಬಟ್ಟೆ ಅದು. ಆಮೇಲೆ ನಾವು ಕ್ಲಿಪ್ ಸ್ವಲ್ಪ ಹಾಕಿದ್ದೀವಿ ಅಂತಂದರೆ ಬಟ್ಟೆ ಲೂಸ್ ಆಗೋ ಚಾನ್ಸಸ್ ಇರ್ತೈತಿ. ಇಪ್ಪತ್ನಾಲ್ಕು ಕ್ಲಿಪ್ ಕೂಡ ನಾವು ಬ್ಲೌಸ್ ಪೀಸಿಗೆ ಅಂದರೆ ನಾನೊಂದು ಡೆಮೋ ಹಾಕಿ ತೋರಿಸ್ತೀನಿ ವೈಟ್ ಬಟ್ಟೆ ಮೇಲೆ. ಆದರೆ ನೀವು ಬ್ಲೌಸ್ ಪೀಸ್ ಹಾಕ್ತಿರ್ತಿರಲ್ಲ, ಅದಕ್ಕೆ ಟೋಟಲಿ ಎಲ್ಲ ಕ್ಲಿಪ್ಸು ನೀವು ಕರೆಕ್ಟಾಗಿ ಸಣ್ಣ ಸಣ್ಣ ಗ್ರಿಪ್ ಹಾಕಿ ಗ್ರಿಪ್ಪಾಗಿ ಹಾಕಿದ್ರಿ ಅಂತಂದರೆ ಎಲ್ಲೂ ಕೂಡ ಬಟ್ಟೆ ಸರಿದಾಡಂಗಿಲ್ಲ, ಲೂಸ್ ಆಗಂಗಿಲ್ಲ, ಕರೆಕ್ಟಾಗಿ ಬಂದಿರ್ತೈತಿ. ಈ ಕ್ಲಿಪ್ನೂ ಕೂಡ ಯಾವ ರೀತಿ ಬಿಚ್ಚೋದಂತೆ ತೋರಿಸಿ ನೋಡಿರಿ. ಆಮೇಲೆ ಒಂದು ಕರೆಕ್ಟಾಗಿ ಎಲ್ಲಿ ಬಟ್ಟೆ ಹೆಚ್ಚು ಕಡಿಮೆ ಬರಲಾರ್ದಂಗೆ, ಕ್ರಾಸಾಗಿ ಬರಲಾರ್ದಂಗೆ ನೋಡಿಕೊಂಡು ನೀವು ಬಟ್ಟೆನ ಫಿಕ್ಸ್ ಮಾಡಬೇಕು. ಇದು ನೋಡಿದ್ರೆ ಒಂದು ರೀತಿ ಟಫ್ ಅನಿಸ್ತತಿ, ಎಲ್ಲಿ ಬಟ್ಟೆ ಏನದ ಹೆಚ್ಚು ಕಡಿಮೆ ಬರ್ತದಂತೆ ಅನಿಸ್ತತಿ. ಆದರೆ ಇವು ಬಟ್ಟೆ ಫಿಕ್ಸಿಂಗ್ ಮಾಡೋ ಹೊತ್ನ್ಯಾಗ ತುಂಬ ಈಸಿ ಅದ ಫ್ರೆಂಡ್ಸ್. ಯಾಕಂದ್ರೆ ನಾವು ಒಂದೇ ಲೆವೆಲ್ ಒಳಗೆ ಬಟ್ಟೆ ನೋಡ್ಕೊಂಡು ಫಿಕ್ಸ್ ಮಾಡ್ಕೊತ ಹೋದಿವಿ ಅಂತಂದ್ರೆ ಅದು ತಾನೇ ಗ್ರಿಪ್ ಆಗಿ ಕೂಡ್ತದೆ. ಆದರೂ ಬಟ್ಟೆ ನಾವು ಜಗ್ಗಿ ಜಗ್ಗಿ ಕ್ಲಿಪ್ ಹಚ್ಚಬೇಕಾಗ್ತದೆ ನೋಡಿರಿ ಈ ರೀತಿ. ಇದು ಆರಿ ವರ್ಕ್ ನಾವು ಹಾಕೋ ಹೊತ್ನ್ಯಾಗ ಗೋಡೆಗೆ ಅಂದ್ರೆ ಗೋಡೆಗೆ ಬೆನ್ನು ಹಚ್ಚಿ ಕುಂತು ಆರಿ ವರ್ಕ್ ಹಾಕ್ಬೋದು. ಮತ್ತು ಏನದ ಇದ್ರ ಕೆಳಗೆ ನಾವು ಕಾಲು ಚಾಚಿನೂ ಕೂಡ್ಬೋದು, ಕಾಲು ಚಾಚಕ್ಕೂ ಜಾಗ ಅದ. ಈ ari stand ಏನು ಇರ್ತಾವಲ್ಲ ರೌಂಡ್ ರೌಂಡ ಗಾಲಿಗತಿ ಇರ್ತಾವಲ್ಲ, ಅವಕ್ಕೇನದ ನಮ್ಗೆ ಕಾಲು ಚಾಚಿ ಕೂಡಕ್ಕೆ ಬರಂಗಿಲ್ಲ. ನಾವು ಎಷ್ಟೊತ್ತಿದ್ರು ಚಕ್ರಮುಖಿ ಹಾಕಿ ಕೂಡಬೇಕು. ಆ ರೀತಿ ಕುಂಡ್ರೋದ್ರಿಂದ ಮಂಡಿ ನೋವು ಬರ್ತಾವೆ. ಇದಕ್ಕೆ ನಾವು ಕಾಲು ಚಾಚಿ ಕುಂತ್ರೂ ಕಂಫರ್ಟೇಬಲ್ ಇರ್ತೈತಿ. ಇಷ್ಟ ಆಯಿತು ನನಗಿದು stand ಅನ್ನೋದು. ಇದ್ರ ಪ್ರೈಸ್ ಬಂದುಬಿಟ್ಟು ಟೋಟಲಿ ಹದಿನೈದು ನೂರು ರೂಪಾಯಿ ಬಿತ್ತು ಫ್ರೆಂಡ್ಸ್. ಕೊರಿಯರ್ ಚಾರ್ಜ್ ಅದು ಎಲ್ಲ ಹಿಡಿದು ಟೋಟಲಿ ಹದಿನೈದು ನೂರು ರೂಪಾಯಿ. ಚೆನ್ನಾಗೈತಿ ಇದು ಎಲ್ಲ. ಆಮೇಲೆ ಇದು ಬ್ಲೌಸ್ದು ಒಂದು aari work blouse ಬಂದ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಮತ್ತು ಎಂಬ್ರಾಯ್ಡ್ರಿ ಕೂಡ ಅಪ್ಲೋಡ್ ಮಾಡ್ತೀನಿ. ಅದು ಬ್ಲೌಸ್ ಕೂಡ ಎಂಬ್ರಾಯ್ಡ್ರಿ ಕೊಟ್ಟು ಹೋಗ್ಯಾರ. ಮತ್ತು ಕಡಿಮೆ ರೇಟ್ ಒಳಗೆ ನಾನು ಎಂಬ್ರಾಯ್ಡ್ರಿ ಹಾಕಿ ಕೊಡತ್ತೀನಿ. ಯಾರಾದರೂ ಹಾಕ್ಸೋರು ಇದ್ರಿ ಅಂದರೆ ಬಂದು ಕೊಡ್ಬೋದು ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಮೆಸೇಜ್ ಹಾಕ್ರಿ. ನಿಮ್ಮ ಬ್ಲೌಸ್ ಅದು ಇದ್ದು ಅಂದರೆ ಎಂಬ್ರಾಯ್ಡ್ರಿ ಕೊಟ್ಟು ಹೋಗ್ಬೋದು. ಸ್ಟಾರ್ಟಿಂಗ್ ಪ್ರೈಸೇ ಒಂದು ಬ್ಲೌಸಿಗೆ ಮೂರುನೂರ ಐವತ್ತು ರೂಪಾಯಿ ತೊಗೊಳತ್ತೀನಿ ನಾನು. ಹೆವಿ ಅದು ಇದ್ದು ಅಂದರೆ ನಿಮ್ಗೆ ನೋಡಿ ತೊಗೊಂಡಿರ್ತೀನಿ. ಯಾರಾದರೂ ಬ್ಲೌಸ ವರ್ಕ್ ಹಾಕ್ಸೋದು ಅದಿದ್ದು ಅಂದರೆ ಬಂದು ಕೊಡ್ಬೋದು ಮಷೀನ್ ಎಂಬ್ರಾಯ್ಡ್ರಿ. ಮತ್ತು ಆರಿ ವರ್ಕ್ ಏನದ ಸ್ಟಾರ್ಟಿಂಗ್ ಪ್ರೈಸ ಹದಿನೈದು ನೂರು ರೂಪಾಯಿ ಅದ. ನೀವು ಯಾವ್ದು ಬ್ಲೌ ಇದು ಡಿಸೈನ್ ಹೇಳ್ತಿರಲ್ಲ ಆ ಡಿಸೈನ್ ಮೇಲೆ ರೇಟ್ ಇರ್ತೈತಿ. ಆದಷ್ಟು ನೀವು ಸಣ್ಣ ಸಣ್ಣ ಹಾಕ್ರಿ, ಯಾಕಂದ್ರೆ ನಾನು ನಿಮ್ಗೆ ಸುಮ್ಮನೆ ಡೆಮೋ ತೋರ್ಸಾತೀನಿ. ಆದಷ್ಟು ಸಣ್ಣ ಹಾಕಿದ್ರಂದ್ರೆ ಬಟ್ಟೆ ಎಲ್ಲೂ ಕೂಡ ನಿಮ್ಗೆ ಲೂಸ್ ಲೂಸ್ ಅನ್ನೋದು ಬೀಳಂಗಿಲ್ಲ, ಅಗದಿ ಟೈಟ್ ಕೂಡ್ತೈತಿ.
ಆಮೇಲೆ ಟ ಬ ಫಸ್ಟಿಗೆ ಇರ್ತೈತಲ್ಲ ಒಂದು ಸ್ವಲ್ಪ ಕ್ಲಿಪ್ ಟೈಟ್ ಭಾಳ ಅದಾವು. ಆಮೇಲೆ ನಾವು ಈ ರೀತಿಯೂ ಕೂಡ ಮಾಡಿ ವರ್ಕ್ ಹಾಕ್ಬೋದು. ಇದಕ್ಕೆ ನನ್ನ ಕಂಫರ್ಟೇಬಲ್ ಆಗಂಗಿಲ್ಲ ಅಷ್ಟು. ಅದಕ್ಕೆ ಇದನ್ನು ಏನು ಇವು ಇದಾವಲ್ಲ ಕ್ಲಿಪ್ಪಿಂದು ಅವು ತೆಗೆದ್ನು ಕೂಡ ನೀವು ವರ್ಕ್ ಹಾಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಈ ರೀತಿ ಸರಿಸಿ ವರ್ಕ್ ಹಾಕ್ಬೋದು. ಈ ರೀತಿ ಇಟ್ಟು ಅಂದ್ರೆ ಅಷ್ಟು ಕಂಫರ್ಟೇಬಲ್ ಅನಿಸಲ್ಲ ವರ್ಕ್ ಹಾಕೋಕೆ, ಅದಕ್ಕೆ ಅವು ತೆಗೆದೇ ನೀವು ವರ್ಕ್ ಹಾಕ್ಬೋದು. ಇದು ನೋಡಿರಿ ಎಷ್ಟು ನೀಟಾಗಿ ಬಂತು. ಅದು ಇನ್ನಷ್ಟು ಸ್ವಲ್ಪ ಸಣ್ಣ ಸಣ್ಣ ಹಾಕಿದ್ದೀವಿ ಅಂದರೆ ಮತ್ತೆ ಇನ್ನಷ್ಟು ಬಟ್ಟೆ ಟೈಟಾಗಿ ಕೂಡ್ತದೆ ಅಂಥೇಳಿ ಟೋಟಲಿ ಟ್ವೆಂಟಿ ಫೋರ್ ಕ್ಲಿಪ್ಸು ಕೂಡ ನೀವು ಆ್ಯಡ್ ಮಾಡಿರಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.